ಇದು ಆಕಳು ಗೋಮೂತ್ರ ರೀ, ಇದು ಗೋವರ್ಕ ಅಂತ ಹೇಳ್ರಿ. ಇದನ್ನು ನಾನು ದಿನ ಬೆಳಗ್ಗೆ ತೊಗೊತೇನೆ ರೀ, ಯಾವ್ದು ಟೀ.
ಹತ್ತಿ ಕಟ್ಕಿ ಬಿತ್ತಿ ಕಟ್ಕಿ ಬಾನೂರು ಬಸವನೂರು ಕೈ ಕೈ ದೋಳ್ಗೈ.
Hi, hello, welcome to my channel. ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ರೀ, ನೀವು ಚೆನ್ನಾಗಿದ್ದೀರೇನ್ರಿ? ಬನ್ನಿ ಹಂಗಾರೆ ಇವತ್ತು ಗುರುವಾರ, ಇವತ್ತು ಬೆಳಗ್ಗೆನೆ ನಾನು ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ ರೀ. ನೋಡಿರಿ, ನಾವೀಗ ಬೆಳಗ್ಗೆ ಏನೇನು ಕೆಲಸ ಮಾಡ್ತೀವಿ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನೋಡಿ ಫ್ರೆಂಡ್ಸ್, ಹಂಗಂದ್ರೆ ನೋಡಿ ಫ್ರೆಂಡ್ಸ, ಈಗ ಬಾಗ್ಲ ಒರೆಸ್ಕೊಂಡು ಸ್ವಲ್ಪ ಸಗಣಿ ತೊಗೊಂಬಂದು ಅಂಗಳ ಬೆಳೆದು ರಂಗೋಲಿ ಹಾಕಿದ್ರಿ ನಾನೀಗ. ಬೆಳಗ್ಗೆ ಎಲ್ಲ ಇವತ್ತು ಬೆಳಗ್ಗೆ ಅಲ್ಲಿದು, ಹಂಗಾಗಿ ನಮ್ಮ ಹಳ್ಳಿ ವಾತಾವರಣದಾಗ ಬೆಳಗ್ಗೆ ಸಗಣಿಯಿಂದ ನೆಲ ಬೆಳೆದು ರಂಗೋಲಿ ಹಾಕೋದು ರೂಢಿ ಭಾಳ ರೀ ನಮ್ಮ ಸೈಡ್. ಹಳ್ಳಿ ವಾತಾವರಣದಾಗ ಭಾಳ ಚಂದ ರೀ ಇದನ್ನೆಲ್ಲ ನೋಡೋಕೆ. ನಾನು ಈಗ ಅಂಗಳ ಬೆಳೆದು ರಂಗೋಲಿ ಹಾಕೇನ್ರಿ. ನೋಡ್ತಾ ಇದ್ದೀರಲ್ರಿ ಫ್ರೆಂಡ್ಸ. ನೋಡ್ರಿ ಫ್ರೆಂಡ್ಸ, ಇವಾಗ ಜಳಕ ಮಾಡಿ ಬಂದು ಪೂಜೆ ಆಯ್ತು. ಇವನ್ ಪೂಜೆ ಮಾಡಿಕೊಂಡು ಇನ್ನು ಅಡ್ಗೆ ಕೆಲಸ ಮಾಡೋ ಕಡೆ ಹೋಗ್ತೇನೆ ರೀ. ಇವತ್ತು ಬೆಳಗ್ಗೆ ಮಳೆ ಬಂದ್ರದ್ರಿಂದ ಅಂಗಳ ಭಾಳ ಇದಾಗಿತ್ತು ರೀ. ಹಾಗಾಗಿ ಸಗಣಿ ಹಾಕಿ ಸ್ವಲ್ಪ ಅಂಗಳ ಬೆಳೆದ್ರಿ. ಅಂಗಳ ಬೆಳೆದು ಮತ್ತು ಸ್ನಾನ ಮಾಡ್ಕೊಂಬಂದು ಪೂಜೆ ಮಾಡಿದೆ. ಪೂಜೆ ಆದ್ಮ್ಯಾಕ ಇನ್ನು ಅಡುಗೆ ಸ್ಟಾರ್ಟ್ ಮಾಡ್ಬೇಕ್ರಿ. ಇವತ್ತು ನೋಡ್ರಿ, ಹಾಗಲಕಾಯಿ ಪಲ್ಯವು ಆಮೇಲೆ ಜೋಳದ ರೊಟ್ಟಿ ಮಾಡಿದೆ. ಇವತ್ತಿನ ಊಟಕ್ಕೆ ನಾವು ಅದನ್ನ ಮಾಡ್ಕೊಂಡಿದ್ವಿ, ಹಾಗಲಕಾಯಿ ಪಲ್ಯವು ಮತ್ತು ಜೋಳದ ರೊಟ್ಟಿನ. ನಾರ್ಮಲ್ ಅಂಕ್ರು ಅನ್ನ ಸಾಂಬಾರು ಅಂಕ್ರು ಇದ್ದೇ ಇರ್ತೈತೆ ರೀ, ಎಲ್ಲರ ಮನ್ಯಾಗೂ ಮಾಡ್ತಾರೆ ರೀ. ಆದ್ರೆ ಮತ್ತು ನಮ್ಮ ಹಳ್ಳಿ ಕಡೆನ ಹೆಂಗೆ ಮಾಡ್ತೇವೆ ಅನ್ನೋದು ನಿಮ್ಗೆ ತೋರ್ಸಾಕತ್ತೇನೆ ರೀ. ಹಂಗಾರೆ ಹಾಗಲಕಾಯಿ ಪಲ್ಯ ಹೆಂಗೆ ಮಾಡ್ತೇವೆ ಅನ್ನೋದನ್ನು ತೋರಿಸ್ಕೊಡ್ತೀನಿ ನೋಡ್ರಿ ಫ್ರೆಂಡ್ಸ್. ಇವಾಗ ಇಲ್ಲಿ ನೋಡ್ರಿ, ಹಾಗಲಕಾಯಿನ ರೌಂಡ್ ರೌಂಡಾಗಿ ಹೆಚ್ಕೊಂಡೇನ್ರಿ ತೆಳ್ಳಗೆ. ಹಿಂಗೆ ತೆಳ್ಳಗೆ ಪೀಸ್ ಮಾಡಿ ಹೆಚ್ಕೋಬೇಕ್ರಿ. ಸಣ್ಣ ಸಣ್ಣ ಹೋಳುಗಳನ್ನು ಮಾಡ್ತೇವೆ ರೀ. ಹಿಂಗೆ ಮಾಡಿದ್ರೆ ಭಾಳ ಚಂದ ಕಾಣ್ತೈತೆ ಅಂತ ಹೇಳಿ ಹಾಗಲಕಾಯಿನ ಈ ರೀತಿ ಹೆಚ್ಕೊಂಡು ಇಟ್ಕೊಂಡಿದ್ದೇನೆ ರೀ. ಇವಾಗ ಇದನ್ನು ಹಂಚಿಗೆ ಹಾಕಿ ಹುರಿತೇನೆ ನೋಡ್ರಿ. ಇವಾಗ ಹಂಚಲ್ಲಿ ಹಾಕಿ ಹುರಿತಾ ಇದ್ದೇನೆ ಹಾಗಲಕಾಯಿನ. ಇವಾಗ ತಾನೇ ರೊಟ್ಟಿ ಸುಟ್ಟೆ. ರೊಟ್ಟಿ ಸುಟ್ಟು ಅದೇ ಹಂಚ ಮೇಲೆ ನಾನು ಹಾಗಲಕಾಯಿನ ಹುರಿತಾ ಇದ್ದೀನಿ. ಚೆನ್ನಾಗಿ ಹುರಿಬೇಕು ಇವನ್ನ, ಅಂದರೆ ಪಲ್ಯ ಟೇಸ್ಟ್ ಆಗುತ್ತೆ.
ನೋಡ್ರಿ, ಇವಾಗ ಹಾಗಲಕಾಯಿ ಪೂರ್ತಿಯಾಗಿ ಹುರ್ದನ್ರಿ. ಈಗ ಹಂಗಾರೆ ಹಾಗಲಕಾಯಿ ಪಲ್ಯ ಮಾಡಕ್ಕೆ ಏನೇನು ಬೇಕು ಅನ್ನೋದನ್ನು ನಿಮ್ಗೆ ತೋರಿಸ್ಕೊಡ್ತೀನಿ. ಇವಾಗ ನೋಡ್ರಿ ಏನೇನು ಐಟಮ್ಸ್ ಬೇಕಂತೇಳಿ. ಹಾಗಲಕಾಯಿ ಪಲ್ಯ ಮಾಡಲಿಕ್ಕೆ ಇಲ್ಲಿ ಹಾಗಲಕಾಯಿನ ಹುರ್ಕೊಂಡಿದ್ದೀನಿ, ಒಂದು ಈರುಳ್ಳಿಯನ್ನು ಹೆಚ್ಕೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ, ಹಾಗೆ ಇಲ್ಲಿ ಉಪ್ಪು, ಅಚ್ಚ ಖಾರದ ಪುಡಿ, ಅರಿಶಿಣ, ಸ್ವಲ್ಪ ಹುಣಸೆ ಹಣ್ಣು, ಸ್ವಲ್ಪ ಬೆಲ್ಲ. ಇಲ್ಲಿ ಪಾತ್ರೆಗೆ ಎಣ್ಣೆಯನ್ನು ಹಾಕಿ ಇಟ್ಟಿದ್ದೀನಿ. ಇವಾಗ ಹಾಗಲಕಾಯಿ ಪಲ್ಯಕ್ಕೆ ಒಗ್ಗರಣೆಯನ್ನು ಹಾಕ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಈಗ ನೋಡ್ರಿ, ಹಾಗಲಕಾಯಿ ಪಲ್ಯ ಮಾಡಾಕ ನಾನು ಒಂದು ಡಬ್ರಿಗೆ ಎಣ್ಣೆ ಹಾಕ್ಯಂದು ಇಟ್ಕೊಂಡನ್ರಿ. ಹಂಗಾರ ಎಣ್ಣೆಯಾಗ ಎಣ್ಣೆ ಕಾದಾದ ನಂತರ ಒಂದು ಈರುಳ್ಳಿನ ಹೆಚ್ಕೊಂಡಿದ್ರಿ ನಾನು. ಆ ಈರುಳ್ಳಿನ ಈಗ ಎಣ್ಣೆಗೆ ಹಾಕಾಕತ್ತೇನ್ರಿ. ಎಣ್ಣೆ ಒಳಗೆ ಹಾಕಿ ಒಂದು ಸ್ವಲ್ಪ ಬೇಯ ಮಟ್ಟ ಬಿಡ್ರಿ ಈರುಳ್ಳಿನ. ನಂತರ ನಾವು ಅದಕ್ಕೆ ಹಾಗಲಕಾಯನ್ನು ಹಾಕಿ ಎಣ್ಣೆಯಲ್ಲಿ ಕೈ ಆಡ್ಬೇಕ್ರಿ ಹಂಗಾರ. ಇವಾಗ ನಾನು ಹಾಗಲಕಾಯನ್ನು ಸೇರಿಸ್ಕೊಳ್ತೀನಿ ಇದಕ್ಕೆ. ಹಾಗಲಕಾಯಿ ಕಹಿ ಭಾಳ ಆಗಿರ್ತೈತಲ್ರಿ, ಹಂಗಾಗಿ ಇದಕ್ಕೆ ಬೆಲ್ಲ ಹುಣಸೆ ಹಣ್ಣು ಅಂಕ್ರು ಬೇಕೇ ಬೇಕ್ರಿ. ಅಂದ್ರೆ ಪಲ್ಯ ರುಚಿ ಆಕತಿ, ವಿಷಾನ ಆಗಂಗಿಲ್ರಿ ಇದು. ಇದಕ್ಕೆ ಇವಾಗ ಅರಿಶಿನವನ್ನು ಸೇರಿಸ್ತಾ ಇದ್ದೀನಿ. ಹಾಗೆ ಅಚ್ಚ ಖಾರದ ಪುಡಿಯನ್ನು ಹಾಕ್ತಾ ಇದ್ದೀನಿ. ಹಾಗೆ ಬೆಲ್ಲವನ್ನು ಕೂಡ ನಾನು ಹಾಕ್ತಾ ಇದ್ದೀನಿ. ಇವಾಗ ಇದಕ್ಕೆ ಹುಣಸೆ ಹಣ್ಣನ್ನು ನೆನೆ ಇಟ್ಕೊಂಡಿದ್ದೆ, ಈ ಹುಣಸೆ ರಸವನ್ನು ಇದಕ್ಕೆ ಹಾಕ್ತೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾನು ಇಲ್ಲಿ ಹಾಕ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ನಾನು ಇಲ್ಲಿ ಹಾಕ್ತಾ ಇದ್ದೀನಿ. ನೋಡ್ರಿ, ಎಲ್ಲ ಈಗ ಇದಕ್ಕೆ ಹಾಕಿದ್ರಿ ನಾವು ಹಾಗಲಕಾಯಿ ಪಲ್ಯಕ್ಕೆ ಏನೇನು ಬೇಕನ್ನೋದನ್ನ. ಇದನ್ನ ಒಂದು ಸ್ವಲ್ಪ ಹೊತ್ತು ಕುದಿಯಾಕ ಬಿಡ್ಬೇಕ್ರಿ. ಕುದಿಯಾಕ ಬಿಟ್ಟು ಈಗ ನೋಡ್ರಿ, ಅದಕ್ಕೆ ಹುಣಸೆ ಹಣ್ಣು ಬೆಲ್ಲ ಅಂಕ್ರಿ ಬೇಕೇ ಬೇಕ್ರಿ ಇದಕ್ಕೆ. ಇಲ್ಲ ಅಂದ್ರೆ ಪಲ್ಯ ಚಲೋ ಆಗೋದಿಲ್ಲ ರೀ ಅದು. ಹಂಗಾಗಿ ಸ್ವಲ್ಪ ಕುದಿಯೋ ಮಟ್ಟ ಬಿಡ್ಬೇಕ್ರಿ ಇದಕ್ಕೆ. ಹಂಗಾರ ಕುದ್ದಿ ಮ್ಯಾಕ ಇದಕ್ಕೆ ಇನ್ನೊಂದು ಐಟಮ್ ಐತ್ರಿ ಹಾಕೋದು. ಏನಪ್ಪ ಅಂತ ಹೇಳಿದ್ರೆ ಅದು ಉಚ್ಚಳ ಪುಡಿ ಅಂತ ಹೇಳ್ರಿ.
ನೋಡಿರಿ ಫ್ರೆಂಡ್ಸ, ಇವಾಗ ಹಾಗಲಕಾಯಿ ಪಲ್ಯ ಪೂರ್ತಿಯಾಗಿ ಕುದ್ದಿದೆ. ನೋಡ್ತಾ ಇದ್ದೀರಲ್ರಿ ನೀವು, ಪೂರ್ಣ ಬೆಂದಿದೆ. ಹಂಗಾರೆ ಇದಕ್ಕೆ ಸ್ವಲ್ಪ ಹುಚ್ಚೆಳ್ಳು ಪುಡಿಯನ್ನು ಸೇರಿಸ್ಕೊಳ್ಳಲ್ರಿ. ಹುಚ್ಚೆಳ್ಳು ಪುಡಿ ಅಂತಂದ್ರೆ ಗುರಳ್ ಪುಡಿ ಅಂತ ಹೇಳ್ತಾರಲ್ರಿ, ಆ ಗುರಳ್ ಪುಡಿಯನ್ನು ಇದಕ್ಕೆ ಸೇರಿಸ್ತಾ ಇದ್ದೇನೆ ರೀ. ಗುರಳ್ ಪುಡಿ ಒಳಗೆ ಭಾಳ ಪ್ರೋಟೀನ್ ಜಾಸ್ತಿ ಇರ್ತೈತೆ ರೀ. ಹಾಗಾಗಿ ನಾವು ಇದನ್ನು ದಿನನಿತ್ಯನೂ ಕೂಡ ಯೂಸ್ ಮಾಡ್ತೇವೆ ರೀ. ಕಾಳಿನ ಪಲ್ಯಕ್ಕಾತು, ತರಕಾರಿ ಪಲ್ಯಕ್ಕಾತು, ನಾವು ಇದನ್ನು ಒಟ್ಟು ನಮ್ಗೆ ಇದು ಗುರಳ್ ಪುಡಿ ಇಲ್ಲಾಂದ್ರೆ ನಾವು ಪಲ್ಯನ ಮಾಡಂಗಿಲ್ಲ ರೀ. ನಮ್ಮ ಕಡೆ ಉತ್ತರ ಕರ್ನಾಟಕ ಸೈಡ್ ಈ ಗುರಳ್ ಪುಡಿ ಬೇಕೇ ಬೇಕು ರೀ. ಇದನ್ನು ನಾವು ಹಾಕೋದ್ರಿಂದ ಪೌಷ್ಟಿಕಾಂಶ ಜಾಸ್ತಿ ಇರ್ತೈತಿ. ಇದನ್ನು ತಿನ್ನೋದು ಭಾಳ ಚಲೋ ರೀ. ಇದನ್ನು ನೋಡಿರಿ, ಈಗ ಹಾಕ್ಯನಲ್ಲ, ಪಲ್ಯ ಭಾಳ ರುಚಿಕಟ್ಟಾಗಿರ್ತೈತೆ ರೀ. ಇವಾಗ ನೋಡಿರಿ, ಹಾಗಲಕಾಯಿ ಪಲ್ಯವು ರೆಡಿ ಆಯಿತು. ಇದನ್ನು ರೊಟ್ಟಿ ಜೊತೆಗೆ, ಚಪಾತಿ ಜೊತೆಗೆ, ದೋಸೆ ಜೊತೆಗೆ ಕೂಡ ಹಚ್ಕೊಂಡು ತಿಂದ್ರೆ ಭಾಳ ಟೇಸ್ಟಿ ಆಗಿರ್ತೈತೆ ರೀ, ರುಚಿನೂ ಆಗಿರ್ತೈತಿ. ನೋಡಿರಿ ಫ್ರೆಂಡ್ಸ, ಮಧ್ಯಾಹ್ನದ ಊಟಕ್ಕೆ ಹಾಗಲಕಾಯಿ ಪಲ್ಯವು ಮತ್ತು ಮಜ್ಜಿಗೆ ಸಾರು ಮಾಡ್ಕೊಂಡಿವಿ ರೀ. ಇದನ್ನು ಒಗ್ಗರಣೆ ಹಾಕೋ ಸಲುವಾಗಿ ಗ್ಯಾಸ್ ಹಚ್ಚೇನಿ ರೀ. ಇದನ್ನೇನು ಕಾಸಂಗಿಲ್ಲ ರೀ, ಒಗ್ಗರಣೆಗೆ ಅಷ್ಟೇ ಈ ಗ್ಯಾಸ್ ಹಚ್ಕೊಂಡು ಸಾಂಬಾರು ಒಲೆ ಮ್ಯಾಟನ್ರಿ. ಇವತ್ತು ನೋಡ್ರಿ ಗುರುವಾರ ನಮ್ಮದು ಸಂಘದ ದುಡ್ಡು ಹೋಗಿ ಕಲೆಕ್ಷನ್ ಮಾಡೋದು ಇರ್ತೈತೆ ರೀ ಬೆಳಗ್ಗೆನ. ನಿನ್ನೆ ಅಂತ ವಾರ ಸಭೆ ಮಾಡಿರ್ತೇವೆ ರೀ ನಾವು. ಅಂದ್ರೆ ಧರ್ಮಸ್ಥಳ ಸಂಘದ್ದು ಇವತ್ತು ಗುರುವಾರ ಕಲೆಕ್ಷನ್ ಆಕತಿಲ್ಲ ರೀ. ಹಾಗಾಗಿ ಬೆಳಗ್ಗೆ ಸ್ವಲ್ಪ ಕೆಲಸ ಇದಾಗ್ತೈತೆ ರೀ, ಜಾಸ್ತಿ ಆಗ್ತೈತಿ. ಯಾಕಂದ್ರೆ ದುಡ್ಡು ಅಷ್ಟು ಕಲೆಕ್ಟ್ ಮಾಡಿಕೊಂಡು ಹೊಳ್ಳಿ ಅದನ್ನ ಹೋಗಿ ನಾವು ಕಲೆಕ್ಷನ್ ಪಾಯಿಂಟ್ಗೆ ಹೋಗಿ ತುಂಬಿ ಬರ್ಬೇಕಲ್ಲ ರೀ. ಹಾಗಾಗಿ ಸ್ವಲ್ಪ ಗುರುವಾರ ದಿನ ಬ್ಯೂಸಿನೇ ಇರ್ತೇವೆ ರೀ. ಹಂಗೆ 10 ಮಂದಿದು ಕೂಡಿ ಒಂದು ಸಂಘ ಮಾಡ್ಕೊಂಡೇವೆ ರೀ ನಾವು, ಧರ್ಮಸ್ಥಳ ಸಂಘ ಅಂಥೇಳಿ. ಅದರಲ್ಲಿ ನಮ್ಗೇನಾರ ಕೆಲಸ ಮಾಡ್ಬೇಕಂದ್ರೆ ಲೋನ್ ಕೊಡ್ತಾರೆ ರೀ ಅವರು. ಇನ್ನೇನು ಕಡ್ಮೆ ಬಡ್ಡಿ ರೀ, ಅದ್ರಾಗ ತಗೊಂಡು ನಾವು ಏನು ಬೇಕಾದರೂ ನಾವು ಒಂದು ಉದ್ಯೋಗನ ಮಾಡ್ಬೋದು ರೀ. ಸಾಲ ಕೊಡ್ತಾರೆ, ಲಕ್ಷಗಟ್ಟಲೆ ಸಾಲ ಕೊಡ್ತಾರೆ ರೀ. ಬಡವ್ರಿಗಂಕ್ರು ಭಾಳ ಚಲೋ ಐತೆ ನೋಡಿರಿ ಧರ್ಮಸ್ಥಳ ಸಂಘ. ನಾವು ಹಾಗಾಗಿ 10 ಮಂದಿ ಕೂಡ್ಕೊಂಡು ಒಂದು ಸಂಘ ಮಾಡ್ಕೊಂಡು ಹೋಗ್ಯಾವ ರೀ. ಬುಧವಾರ ದಿನ ವಾರದ ಸಭೆ ಮಾಡ್ತೇವೆ ರೀ. ವಾರದ ಸಭೆ ಮಾಡಿದಾಗ ಅಷ್ಟು ಕೂಡಿ ಸಾಲ ಏನು ತೊಗೊಂಡಿರ್ತೇವಲ್ಲ ರೀ, ಅದನ್ನು ದುಡ್ಡು ಕಟ್ತಾರೆ ರೀ. ಕಟ್ಟಿ ಅವ್ರವ್ರ ಮನೆಗೆ ಹೋಗ್ತಾರೆ ಸಹಿ ಮಾಡಿ. ಮತ್ತು ನಾವು ಪ್ರಬಂಧಕರು ಇರೋದ್ರಿಂದ ಅದನ್ನು ಪೂರ್ತಿ ಮೇಂಟೇನ್ ನಾನೇ ಮಾಡ್ತೇನೆ ರೀ ಸಂಘದ್ದು. ಹಿಂಗಾಗಿ ಇವತ್ತು ಬೆಳಗ್ಗೆ ಕಲೆಕ್ಷನ್ ಇರ್ತೈತೆ ರೀ. ಅದು 7ರಿಂದ 11 ಗಂಟೆವರೆಗೂ ಕಲೆಕ್ಷನ್ ಇರ್ತೈತೆ ರೀ. ಅಷ್ಟ್ರೊಳಗೆ ಹೋಗಿ ನಾವು ಆ ದುಡ್ಡನ್ನು ಕಲೆಕ್ಷನ್ ಪಾಯಿಂಟ್ಗೆ ತುಂಬಿ ಬರ್ಬೇಕು ರೀ. ಹಂಗಾಗಿ ಹೋಗಿ ಕಟ್ಟಿ ಬರೋದು ಅದಂದ್ರೆ ಸ್ವಲ್ಪ ಲೇಟ್ ಆಗಿಬಿಡ್ತೈತೆ ರೀ ಗುರುವಾರ ದಿನ. ವಾರಕ್ಕೊಂದು ಸರಿ ಹಿಂಗೆ ರೀ ಇದು ಒಟ್ಟು. ಅಂದ್ರೆ ವಾರ ಕಟ್ಟೋದು ಇರ್ತೈತೆ ರೀ ಅದು. ಹಣ ತಗೊಂಡಿರ್ತೇವಲ್ಲ ನಾವು ಲೋನ, ಅದನ್ನು ವಾರ ಕಟ್ಟೋದು ಇರ್ತೈತಿ. ಆಮೇಲೆ ವಾರಕ್ಕೆ 10 ರೂಪಾಯಿ ಉಳಿತಾಯ ಮಾಡ್ತೇವೆ ರೀ. ಹಿಂಗೆ ಮಾಡೋದ್ರಿಂದ ನಮ್ಗೆ ಒಂದು ಎದಕ್ಕಾರ ಉದ್ಯೋಗಕ್ಕೆ ಅನುಕೂಲ ಆಕತ್ರಿ. ಆಮೇಲೆ ನಮ್ಮ ಮಕ್ಕಳು ಏನಾರ ಪದವೀಧರ ಕಲಿತಾರಂತ ಹೇಳಿದ್ರೆ ಅವ್ರಿಗೂ ಕೂಡ ಶಿಷ್ಯ ವೇತನ ಕೊಡ್ತಾರೆ ರೀ. ಬಡವ್ರಿಗಂಕ್ರು ಭಾಳ ಚಲೋ ಐತೆ ನೋಡಿರಿ ಇದು. ಕಟ್ಟಾಕ ಸಾಲ ತೊಗೊಂಡು ನಾವೇನಾರ ಒಂದು ವ್ಯವಹಾರ ಮಾಡ್ಕೊಬೋದು ರೀ. ಬಳೆ ವ್ಯಾಪಾರ ಮಾಡ್ಕೊಬೋದು, ತರಕಾರಿ ವ್ಯಾಪಾರ ಮಾಡ್ಕೊಬೋದು. ಮಕ್ಕಳಿಗೆ ಶಿಕ್ಷಣಕ್ಕಂತ ನಾವು ಸಾಲ ತಗೋಬೋದು ರೀ. ಭಾಳ ಚಲೋ ಐತ್ರಿ. ಇನ್ನೇನು ಅದು ಕಟ್ಟಾಕ ತಗೊಳಕಂಕ್ರು ಭಾಳ ಚಲೋ ಐತಿ. ಆಮೇಲೆ ಆರಾಮ ಇಲ್ದರ್ಗೂ ಕೂಡ ಒಂದು ಆರೋಗ್ಯ ರಕ್ಷಾ ಕಾರ್ಡ್ ಅಂತ ಮಾಡಿಸ್ತಾರೆ ರೀ. ಅದರಿಂದ ಕೂಡ ನಾವು ಏನಾರ ಹಾಸ್ಪಿಟ್ಲಿಗೆ ಹೋಗಿ ಹುಷಾರಿಲ್ಲ ಅಂತ ತೋರಿಸ್ಕೊಂಡು ನಮ್ಗೆ ದುಡ್ಡು ಖರ್ಚಾಗಿರ್ತೈತಲ್ಲ ರೀ, ಅದನ್ನು ಕೂಡ ಆರೋಗ್ಯ ರಕ್ಷಾ ಕಾರ್ಡಿನ ಮುಖಾಂತರ ನಮ್ಗೆ ದುಡ್ಡನ್ನು ಕೊಡ್ತಾರೆ ರೀ ಸಂಘದವ್ರು. ಭಾಳ ಯೋಜನೆ ಚಲೋ ಐತ್ರಿ. ಹಾಗಾಗಿ ನಮ್ಮ ಹಳ್ಳಿ ಕಡೆಗೆಲ್ಲ ಭಾಳ ಧರ್ಮಸ್ಥಳ ಸಂಘಗಳು ಭಾಳ ಅದಾವೆ ರೀ. ಇವತ್ತು ಗುರುವಾರ ಕಲೆಕ್ಷನ್ ಅಲ್ರಿ, ಹಾಗಾಗಿ ನಾನು ಕಲೆಕ್ಷನ್ ಮಾಡಿದ್ದನ್ನು ನಿಮ್ಮ ಜೊತೆ ಹೇಳ್ಕೊತ ಇದ್ದೀನಿ ರೀ. ಭಾಳ ಚೆನ್ನಾಗಿದೆ ರೀ ಸಂಘ ನಮ್ಮದು, ಭಾಳ ಚೆನ್ನಾಗೈತಿ ಸಂಘ. ಒಳ್ಳೆ ಗ್ರೇಡ್ ಐತ್ರಿ ಸಂಘನೂ ಕೂಡ. ಆಮೇಲೆ ಲೋನು ಎಲ್ಲ ಅದ್ರೊಳಗೆ ತಗೊಂತೀವಿ ನಾವು, ಕಟ್ತೀವಿ. ಚೆನ್ನಾಗಿ ವ್ಯವಹಾರನೂ ಕೂಡ ಮಾಡ್ತಾರೆ 10 ಮಂದಿ ಕೂಡಿ. ಹಂಗಾಗಿ ಸಂಘ ಕೂಡ ಚೆನ್ನಾಗಿ ಹೊಂಟೈತ್ರಿ ಈಗ. ಇವತ್ತು ನೋಡ್ರಿ, ನಮ್ಮ ಯಜಮಾನ್ರು ಭರತ ಹಾವೇರಿಗೆ ಹೋಗಿದ್ರಿ. ಗಾಡಿ ರಿಪೇರಿ ಬಂದೈತಿ ಅಂತ ಹೇಳಿ ಮಾಡ್ಸಕ್ಕೆ ಹೋಗಿದ್ರು. ಹಂಗಾಗಿ ಕೆಲವೊಂದಿಷ್ಟು ಐಟಮ್ಗಳು ತಂದಾರಿ. ಇದು ನೋಡ್ರಿ, ಇಲ್ಲಿ ತೋರಿಸ್ತಾನೆ ನಿಮ್ಗೆ ಏನೇನು ಐಟಮ್ಸ್ ತಂದಾರ ಅಂತ ಹೇಳಿ. ಈಗ ಬಂದ್ರಿ ಅವರು. ಇವತ್ತು ನಮ್ಮ ಯಜಮಾನ್ರು ಮತ್ತು ನಮ್ಮ ಭರತ ಹಾವೇರಿಗೆ ಹೋಗಿದ್ರಿ. ಹಾಗಾಗಿ ಸ್ವಲ್ಪ ಆರ್ಗ್ಯಾನಿಕ್ ಸಾಮಗ್ರಿಗಳು ಬೇಕಾಗಿದ್ವು, ತೊಗೊಂಬಂದಾರ ನೋಡ್ರಿ. ಏನೇನಂತ ತೋರಿಸ್ತೀನಿ. ಇದು ಆಕಳು ಗೋಮೂತ್ರ ರೀ, ಇದು ಗೋವರ್ಕ ಅಂತ ಹೇಳ್ರಿ. ಇದನ್ನು ನಾನು ದಿನ ಬೆಳಗ್ಗೆ ತೊಗೊತೇನೆ ರೀ. ಯಾವ್ದೇ ಟೀ ಕಾಫಿನ ಏನು ಕುಡಿಯಂಗಿಲ್ಲ ರೀ. ಹಾಗಾಗಿ ಇದನ್ನು ನಾನು ಬೆಳಗ್ಗೆ 3 ಚಮಚದಷ್ಟು ಬಿಸಿನೀರಿಗೆ ಹಾಕ್ಯಂದು ಕುಡಿತೀನಿ ರೀ. ಭಾಳ ಚಲೋ ರೀ ಇದು ಆರೋಗ್ಯಕ್ಕೆ, ಎಲ್ಲ ರೀತಿಯಿಂದ ಆರೋಗ್ಯಕ್ಕೆ ಒಂದು ದಿವ್ಯ ಔಷಧಿ ರೀ ಇದು. ಇದೇನು ಭಾಳ ಬೀಳಲ್ಲ ರೀ. ಪತಂಜಲಿ ಒಳಗೆ 50 ರೂಪಾಯಿ ಅಷ್ಟೇ ಬೀಳ್ತೈತೆ ರೀ. ಇದು 3ರಿಂದ 4 ತಿಂಗಳು ಆಗ್ತೈತೆ ರೀ. ಖಾಲಿ ಆಗೈತೆ ರೀ ಇದು. ಹಾಗಾಗಿ ಇವತ್ತು ಹಾವೇರಿಗೆ ಹೋಗಿದ್ರಲ್ರಿ, ಹಾಗಾಗಿ ತರಾಕೆ ಹೇಳಿದ್ರು ನಾನು. ಇವತ್ತು ತೊಗೊಂಬಂದಾರಿ ನಮ್ಮ ಮನೆಯವರು. ನೋಡ್ರಿ, ಇಲ್ಲೇ ಇದು ಕಾಣಿಸ್ತೈತೆ ನೋಡ್ರಿ. ಇದು ಪತಂಜಲಿ ಒಳಗೆ ಸಿಗ್ತೈತೆ ರೀ. ಗೋವರ್ಕ ಅಂತ ಹೇಳಿ ಇಲ್ಲಿ ಕಾಣ್ತೈತೆ ನೋಡ್ರಿ. ಇದಕ್ಕೆ ಆಕಳು ಗೋಮೂತ್ರನು ಅಂತಾರೆ. ಇದು ಭಾಳ ಚಲೋ ರೀ ದೇಹಕ್ಕಂಕ್ರಿ. ಯಾವುದೇ ರೀತಿಯ ಗ್ಯಾಸ್ಟ್ರಿಕ್ ಆಗಲ್ರಿ, ಚರ್ಮದ ಒಂದು ಏನಾರ ಕಾಯಿಲೆ ತುರಿಕೆ ಈ ಥರ ಇದೆ ಅಂದ್ರೆ ಅದು ಕೂಡ ನಿವಾರಣೆ ಆಗ್ತೈತೆ ರೀ. ಆಮೇಲೆ ಕ್ಯಾನ್ಸರ್ಗಂಕ್ರು ದಿವ್ಯ ಔಷಧಿ ರೀ ಇದು. ಇದು ಎಲ್ಲ ರೀತಿಯಿಂದ ಆರೋಗ್ಯಕ್ಕಂದ್ರೆ ಭಾಳ ಚಲೋ ಐತ್ರಿ ಇದು ಗೋವರ್ಕ. ಇದನ್ನು ನಾ ದಿನ ಬೆಳಗ್ಗೆ 3 ಚಮಚದಷ್ಟು ಒಂದು ಗ್ಲಾಸ್ ಬಿಸಿನೀರಿಗೆ ದಿನ ಹಾಕ್ಯಂಡು ಕುಡಿತೀನಿ ರೀ. ಯಾವುದೇ ಟೀ ಕಾಫಿ ಇಂಥವೇನು ನಾ ಕುಡಿಯಂಗಿಲ್ಲ ರೀ. ಆಮೇಲೆ ಕೆಲವೊಂದಿಷ್ಟು ಬಿಸ್ಕಿಟ್ಗಳನ್ನ ತಂದಾರಿ ನೋಡ್ರಿ ಇಲ್ಲಿ. ಇವನು ಪತಂಜಲಿ ಒಳಗೆ ತೊಗೊಂಬಂದಾರ್ರಿ ಬಿಸ್ಕಿಟ್ನ. ಇದು ನೋಡ್ರಿ, ನಮ್ಮ ಭರತ ಈಗ ಹರಿದು ಟೇಸ್ಟ್ ನೋಡ್ಯಾನ್ರಿ. ಭಾಳ ಚಲೋ ಐತಿ ಮಮ್ಮಿ ಅಂತಂದು ಹೇಳಿ ಒಂದು ತಿಂದಾನ್ರಿ. ಇದ್ರೊಳಗೆ ಬಿಸ್ಕಿಟ್ ತೊಗೊಂಬಂದಾರ್ರಿ. ನೋಡ್ರಿ ಇಲ್ಲಿ, ಭಾಳ ಚಲೋ ಬರ್ತಾವ್ರಿ. ಆರ್ಗ್ಯಾನಿಕ್ ಅಂದ್ರೆ ಭಾಳ ಯಾವುದೇ ರೀತಿ ಕೆಮಿಕಲ್ಸ್ ಇರೋದಿಲ್ಲ ರೀ. ಹಂಗಾಗಿ ಭಾಳ ಚಲೋ ಬರ್ತಾವು. ಮತ್ತು ಒಂದು ಖಜ್ರದ ಪ್ಯಾಕೆಟ್ ತೊಗೊಂಬಂದಾರ್ರಿ. ದೇಲ ಐತೆ ನೋಡ್ರಿ. ಇದ್ರಾಗ ಬೀಜ ಪಜ ಏನು ಇರಂಗಿಲ್ಲ ರೀ. ಭಾಳ ಚಲೋ ಐತ್ರಿ. ಇನ್ನೇನು ಆರ್ಗ್ಯಾನಿಕ್ ಇದ್ರದಲ್ರಿ. ಪತಂಜಲಿ ಒಳಗೆ ಇಷ್ಟು ಸಾಮಾನು ತೊಗೊಂಬಂದಾರ್ರಿ. ನಾವು ಪ್ರತಿನಿತ್ಯ ಯೂಸ್ ಮಾಡೋದು ಆರ್ಗ್ಯಾನಿಕ್ ವಸ್ತುನ ಯೂಸ್ ಮಾಡ್ತೇವೆ ರೀ. ಗಾಣದ ಎಣ್ಣೆ ಯೂಸ್ ಮಾಡ್ತೇವೆ ರೀ. ಆಮೇಲೆ ಬೆಲ್ಲನೂ ಕೂಡ ಆರ್ಗ್ಯಾನಿಕ್ ಬೆಲ್ಲನ ಯೂಸ್ ಮಾಡ್ತೇವೆ ರೀ ನಾವು. ಏನಾರ ಸ್ವೀಟ್ ಗೀಟ್ ಮಾಡಿದ್ರೆ ಕೂಡ ಆರ್ಗ್ಯಾನಿಕ್ ಬೆಲ್ಲನ ಯೂಸ್ ಮಾಡ್ತಾರೆ. ಭಾಳ ಚಲೋ ರೀ ದೇಹಕ್ಕೆ ಅಂಕ್ರ, ಯಾವುದೇ ರೀತಿಯ ಗ್ಯಾಸ್ಟ್ರಿಕ್ ಆಗಲ್ಲ ರೀ. ಎಲ್ಲ ರೀತಿಯಿಂದನೂ ಭಾಳ ಚಲೋ ಐತ್ರಿ ಇದು. ಹಂಗಾಗಿ ಇವೆಲ್ಲ ಖಾಲಿ ಆಗಿದ್ರಿ. ನಮ್ಮ ಮನೆಯವ್ರು ಇವತ್ತು ಹಾವೇರಿ ಒಳಗೆ ತೊಗೊಂಬಂದಾರಿ. ಹೋಗಿದ್ರು ಅಂದ್ರೆ ಗಾಡಿ ರಿಪೇರಿ ಬಂದಿತ್ತು ರೀ ನಮ್ಮದು ಬೈಕ್, ಹಾಗಾಗಿ ಮಾಡ್ಸಾಕಂತ ಹೋಗಿದ್ರು. ಇವನಷ್ಟು ಸಾಮಾನು ಹೇಳ್ದೆ ತೊಗೊಂಬಂದಾರಿ ಅವ್ರ ಇವತ್ತು. ನೋಡ್ರಿ, ಇಷ್ಟು ದಿನ ಅಂಕರು ಮಕ್ಳ ಜೊತೆಗೆ ಟೈಮ್ ಸ್ಪೆಂಡ್ ಮಾಡಿದ್ವಿ 1.5, 2 ತಿಂಗಳ ಮಟ. ಇನ್ನೇನು ಸ್ಕೂಲ್ ಆರಂಭ ಆದು ರೀ ಇವತ್ತಿದ್ದ, 31ನೇ ತಾರೀಕಿದ್ದ, 30ನೇ ತಾರೀಕಿದ್ದ. ಇನ್ನೇನು ಮಕ್ಕಳೆಲ್ಲ ಸ್ಕೂಲ್ಗೆ ಹೊಂಟು. ಇಷ್ಟು ದಿನ ಅವ್ರ ಜೊತೆಗೆ ಟೈಮ್ ಸ್ಪೆಂಡ್ ಮಾಡಿದ್ವಿ. ಇನ್ನು ಅವ್ರ ಜೊತೆಗೆ ಟೈಮ್ ಸ್ಪೆಂಡ್ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಓದೋದ್ರಾಗ ಹೋಗಿಬಿಡ್ತೈತ್ರಿ ಅವ್ರದ್ದು ಟೈಮ್. ನಮಗೂ ಮನೆ ಕೆಲಸ, ಅವ್ರಿಗೆ ಹೋಮ್ವರ್ಕ್ ಮಾಡ್ಸೋದು, ಓದ್ಸೋದು. ಈಗ 2 ತಿಂಗಳ ದಿನ ಅಂಕ್ರು ಎಲ್ಲ ಆಡೋದು, ಅಲ್ಲೇ ಹೊರ್ಗಡೆ ಇದಕ್ಕೆ ಕರ್ಕೊಂಡು ಪ್ಲೇಸಿಗೆ, ಒಂದೊಂದು ಪ್ಲೇಸಿಗೆ ಕರ್ಕೊಂಡು ಹೋಗೋದು, ಅಜ್ಜಿ ಊರಿಗೆ ಹೋಗೋದು, ಈ ಥರ ಮಾಡಿದ್ರಿ ಮಕ್ಕಳು. ಇನ್ನೇನು ಶಾಲೆ ಪ್ರಾರಂಭ ಆತಲ್ರಿ, ಸ್ಕೂಲ್ ಹೊಂಟು ರೀ ಮಕ್ಕಳು. ನಮ್ಮ ಭರತಂದು ಈ ವರ್ಷ 7ನೇ ಕ್ಲಾಸ್ ಮುಗೀತ್ರಿ. ಈಗ 8ನೇತಕ್ಕೆ ಹೈಸ್ಕೂಲ್ಗೆ ಅಡ್ಮಿಷನ್ ಮಾಡಿ ಬರ್ಬೇಕ್ರಿ. ನಾಳೆ ಹೋಗಿ ಅವಂದು ಕೂಡ ಅಡ್ಮಿಷನ್ ಮಾಡಿ ಬರ್ತಾವ್ರಿ. ಇನ್ನು ಮತ್ತು ಶಾಲೆನೂ ಒಂದು ಚಲೋ ಆತಲ್ರಿ. ಇನ್ನು ಮಕ್ಕಳು ಸ್ಕೂಲ್ಗೆ ಹೋಗ್ತಾವ್ರಿ.
ಹತ್ತಿ ಕಟ್ಕಿ ಬಿತ್ತಿ ಕಟ್ಕಿ ಬಾನೂರ್ ಬಸವನೂರು ಕೈ ಕೈ ದೋಳ್ಗೈ ಪಂಚಂ ಪಕಡಂ.
ನೆಲಕಟ್ಟ ಹನುಮ.
ದಾಸರ ಬರುಮ ತಿಪ್ಪಿ ಮೇಲೆ ಗೋಳಿ ರಗತ್ತ ಬೋಳಿ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇಲ್ಲಿವರೆಗೂ ಏನೇನು ಮಾಡಿದೆ ಅಂತ ಹೇಳಿ ನಿಮ್ಮ ಜೊತೆ ಹಂಚ್ಕೊಂಡೆ. ಹಾಗಾದರೆ ನಾನು ಮಾಡ್ತಕ್ಕಂಥ ವಿಡಿಯೋಗಳು ನಿಮ್ಗೆ ಇಷ್ಟವಾದ್ರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ, ಹಾಗೆ ಒಂದು ಲೈಕ್ ಕೊಡಿರಿ, ಕಮೆಂಟ್ಸ್ ಮಾಡಿರಿ, ಪಕ್ಕದಲ್ಲಿರೋ ಬೆಲ್ ಬಟನನ್ನು ಒತ್ತಿರಿ. ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು ರೀ.